ಪ್ರತಿಯೊಬ್ರು ಇದ್ದಾಗ ನಾವು ಫಸ್ಟ್ ಡೇ ಕಲಿಕೆ ಆಯ್ತು. ನೀವೆಲ್ಲ ಎಲ್ಲರೂ ಈ ಬ್ಯಾಚ್ ಅಲ್ಲಿ ತುಂಬಾ ಎಕ್ಸ್ಪರ್ಟ್ ಇರುವಂತವ್ರು, ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅನುಭವಿಗಳಿರೋದ್ರಿಂದ ಪ್ರತಿಯೊಬ್ರು ಅವ್ರವ್ರ ಕಾರ್ಯಕ್ಷೇತ್ರದ ಡೀಟೇಲ್ಸ್ ಕೊಟ್ಟಾಗ ನಮ್ಗದು ತುಂಬಾ ಉಪಯುಕ್ತ ಆಯ್ತು. ಇನ್ನು ನಿನ್ನೆ ಇವತ್ತಂತೂ ತರಬೇತಿಗಳು ನನಗನ್ಸಿದ್ದು ವೈಯಕ್ತಿಕವಾಗಿ ತಪ್ಪಾಗಿ ಭಾವಿಸಬಾರ್ದು, ಇದುವರೆಗೂ ನಾವು ಪಡೆದಂತ ಇಷ್ಟು ದಿನದ ತರಬೇತಿನಲ್ಲಿ ಲಾಸ್ಟ್ ಟೈಮು ಬೆಸ್ಟ್ ಟ್ರೈನಿಂಗ್ ಅಂತೇಳಿ ನಾವೇ ಅನೌನ್ಸ್ ಮಾಡಿ ಹೋಗಿದ್ವಿ ಅಭಿಪ್ರಾಯಗಳಲ್ಲಿ. ಈ ಸರಿ ಮೋಸ್ಟ್ ಬೆಸ್ಟ್ ಪ್ರೋಗ್ರಾಮ್ ಅಂತ ನಾನು ವೈಯಕ್ತಿಕವಾಗಿ ಅನೌನ್ಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸರ್ ಅಂತೂ ತುಂಬಾ ನಾನು ಒಂದು ಚೂರು ನಮ್ಮನ್ನ ಆ ಕಡೆ ಈ ಕಡೆ ಅಲ್ಗಾಡೋದಕ್ಕೆ, ಅಂದ್ರೆ ನಮ್ ಗಮನನೇ ಎಳಿದೇ ಇರೋಂಗೆ ಮಾಡಿದ್ವಿ. ನಾವೇ ನೋಡ್ತಾ ಇದ್ವಿ, ಫೋನ್ಗಳು ತಗೊಂಡು ಆಚೆ ಹೋಗ್ತಾ ಇದ್ವಿ, ಪದೇ ಪದೇ ಫೋನ್ ಏನೋ ಒಂದ್ ನೋಡ್ಕೊಳ್ಳೋದು ಅಥವಾ ಎತ್ತಿ ವಾಶ್ರೂಮ್ಗೆ ಹೋಗುವಂಥದ್ದು ಇದೆಲ್ಲ ಮಾಡ್ತಿದ್ವಿ. ನಾವೇ ಬೆಳಿಗ್ಗೆ ಹೋಗ್ಬೇಕು ಅಂದ್ರೆ ನಾವು ವೆಯ್ಟ್ ಮಾಡ್ಕೊಂಡು ಲಂಚ್ ಬ್ರೇಕ್ ಅಲ್ಲೇ ಹೋಗಿದಂತ. ಅಂದ್ರೆ ಅಷ್ಟು ಒಬ್ಬ ಸಂಪನ್ಮೂಲ ವ್ಯಕ್ತಿ ಕೇಂದ್ರೀಕರಿಸ್ಕೊಂಡು ಇಡೀ ಟ್ರೈನರ್ಸ್ ನ ಅದು ಎಲ್ಲ ಈ ತರ ಕಪಿಚೇಷ್ಟೆ ಮಾಡ್ಕೊಂಡು ನಾವ್ ಹಿರಿಯರಾದ್ರೂ ಗೊತ್ತಿರುವಂತವ್ರನ್ನ ಹಿಡಿದಿಟ್ಕೊಂಡಿದ್ರಲ್ಲ, ಅದು ಸಂಪನ್ಮೂಲ ವ್ಯಕ್ತಿ, ಪ್ರತಿಯೊಬ್ರು ಸಂಪನ್ಮೂಲ ವ್ಯಕ್ತಿಗೆ ಆ ಕ್ರೆಡಿಟ್ ತಲುಪುತ್ತೆ. ಅದರಲ್ಲೂ ಸರ್ ಇವತ್ತು ತುಂಬಾ ಎಫೆಕ್ಟಿವ್ ಆಗಿ ನಮಗ್ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಓಪನ್ ಆಗಿ ಎಲ್ರಿಗೂ ಸಂಕೋಚ ಬಿಟ್ಟು ಹೇಳಿದೆ, ಸರ್ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಿಮ್ ತರಬೇತಿಗಳಿದ್ದಾಗ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದೀವಿ, ನಮ್ಮನ್ನು ಕೂಡ ನಿಮ್ಮ ತರಬೇತಿಗಳಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ನಮ್ಗೆ ಕೆಲಸ ಮಾಡೋದಿಕ್ ಬೇಡ, ನಾವು ಆಡಿಯನ್ಸ್ ಆಗಿ ನಿಮ್ ತರಬೇತಿಗಳನ್ನ ಪಡ್ಕೊಂಡು ಸ್ವಲ್ಪ ನಮ್ ಜ್ಞಾನನ ಮತ್ತಷ್ಟು ಇದು ವೃದ್ಧಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತೇಳಿ ಕೇಳ್ಕಂತ, ವಿವೇಕ್ ಸರ್ ನಾನು ನೋಡಿದ ಮೊದ್ಲು ವಿವೇಕ್ ಸರ್ಗುನು ಬರ್ತಾ ಬರ್ತಾ ಪಾಲಿಶಿಂಗ್ ಆಗ್ತಾ ತುಂಬಾ ಎಫೆಕ್ಟಿವ್ ಆಗಿ ಇವಾಗ ಸರ್ ಇದ್ ಮಾಡ್ತಿದ್ದಾರೆ. ಸರ್ ತಪ್ಪು ತಿಳ್ಕ, ನಾನು ಮೊದ್ಲೇ ಹೇಳ್ದಾಗ ನಮ್ಗೆ ಏನಪ್ಪ ಸರ್ ಹಿಂಗ್ ಓದ್ಕೊ ಹೋಗ್ತಾರೆ ಅಂದ್ರೆ ಅವ್ರ ಪಾಪ ಹೊಸ್ದಾಗ್ ಬಂದಿರೋ ತುಂಬಾ ಎಫೆಕ್ಟಿವ್ ಆಗಿ ಟ್ರೈನಿಂಗ್ ಮಾಡ್ತಿದ್ರು. ನನ್ಗನ್ಸಿದ್ದು ಇಂಡಿಯನ್ ಎಕ್ಸ್ಪ್ರೆಸ್ ತರ ಹೇಳ್ಕೊಂಡು ಹೋಗ್ತಾ ಇರ್ತಿದ್ರು. ಬಟ್ ಈಗ ನಮ್ಮನ್ನೆಲ್ಲ ಕೇಂದ್ರೀಕರಿಸ್ಕೊಂಡು ತುಂಬಾ ಪ್ರತಿಯೊಬ್ರ ಕಡೆನೂ ಗಮನ ಕೊಟ್ಕೊಂಡು ಅವ್ರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದು ತುಂಬಾ ಬದ್ಲ ಸರ್ ಕೂಡ ತುಂಬಾ ಡೆವಲಪ್ಮೆಂಟ್ ಆಗಿ ಇದು ಮಾಡಿದ್ರೆ. ಇನ್ ಕಸ್ತೂರಿ ಮೇಡಮ್ ಅನುಭವಿಗಳು, ಅವ್ರ ಬಗ್ಗೆ ನಾನು ಹೇಳಂಗೆ ಇಲ್ಲ. ಕಸ್ತೂರಿ ಮೇಡಮ್ ಕೂಡ ನೆನೆ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ನ ಕೊಟ್ಟಿದ್ದಾರೆ. ನಮ್ಮೆಲ್ರಿಗೂ ಮತ್ತಷ್ಟು ಜೋಶಲ್ಲಿ ನಮ್ ನಮ್ ಜಿಲ್ಲೆನಲ್ಲಿ ಹೋಗಿ ನಾವು ಕೆಲಸ ಮಾಡ್ಬೇಕು ಅನ್ನುವಂತ ಪ್ರತಿ ಸಂಪನ್ಮೂಲ ವ್ಯಕ್ತಿಗಳು ತುಂಬಿದ್ದಾರೆ. ಇನ್ನು ಅದ್ರ ಜೊತೆಗೆ ನಮ್ಮ ಪಡಿ ಸಿಬ್ಬಂದಿಗಳಿಗೆ ಮಾತಾಡಂಗೆ ಇಲ್ಲ. ಅವ್ರ ಹಿರಿಯರ ಕಿರಿಯರ ಅಥವಾ ಅವ್ರು ಯಾವ ಪೋಸ್ಟ್ ಅಲ್ಲಿ ಇದ್ದಾರೆ ನಮ್ಗೆ ಗೊತ್ತೇ ಇಲ್ಲ. ಇದುವರೆಗೂ ಫ್ರೆಂಡ್ಲಿ ಫ್ರೆಂಡ್ ಆಗಿ ಅವರು ನಮ್ಗಳ ಜೊತೆಗೆ ಎಲ್ಲರ ಜೊತೆನೂ ಬೆರೆತ್ಬಿಡುವಂಥದ್ದು, ಪ್ರತಿಯೊಂದನ್ನು ನಮ್ಗೆ ಕೇರ್ ಮಾಡುವಂಥದ್ದು, ಗ್ರೂಪ್ ಅಲ್ಲಿ ನಾವು ನೀರು ಬರ್ತಿದ್ಯಾ, ಊಟದ ವ್ಯವಸ್ಥೆ ಹೇಗಿದೆ, ಪ್ರತಿಯೊಂದು ಕೇರಿಂಗ್ ಮಾಡೋದು. ಒಂದ್ ತಾಯಿಗಿಂತ ಹೆಚ್ಚು ಪ್ರತಿ ಹೆಣ್ಮಕ್ಳು ಗಂಡ್ಮಕ್ಳು ನಮ್ಮನ್ನ ಕೇರ್ ಮಾಡ್ದಂತ ತುಂಬಾ ಖುಷಿ ಆದಂಥದ್ದು. ಮತ್ತೊಂದು ವಿಚಾರ ಅಂದ್ರೆ ಮ್ಯಾಪಿಂಗು ತುಂಬಾ ನನ್ಗೆ ಇವತ್ತು ಅಟ್ರಾಕ್ಷನ್ ಆಗಿ ಆದಂತದ್ದು. ಇದು ಒಂದು ಸಕ್ಸಸ್ ನಾವು ಮುಂದಿನ ನಮ್ಮ ಸಭೆಗಳಲ್ಲಿ ಅಥವಾ ಕಾರ್ಯಕ್ರಮಗಳಲ್ಲಿ ಮಾಡೋದಕ್ಕೆ. ಪರ್ಸನಲಿ ವೈಯಕ್ತಿಕವಾಗಿ ಇವತ್ತೇನ್ PLA ಮಾಡಿದರೆ ಇದು ಪ್ರತಿಯೊಬ್ಬರಿಗೂ ನೀವು ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಕೂಡ ಯುಟಿಲೈಸ್ ಆಗೇ ಆಗುತ್ತೆ. ಇದು ಒಂದು ಬೇಸು ನಮ್ಗೆ, ಇದನ್ನ ನಾವ್ ಯಾರು ಮರೀದೆ ಅಳವಡಿಸ್ಕೊಳ್ಳುವಂಥದ್ದು. ಮತ್ತೊಂದು ಸರ್, ನಾನು ನಿನ್ನೆ ರಿಕ್ವೆಸ್ಟ್ ಮಾಡ್ಕೊಂಡೆ ವಿವೇಕ್ ಸರ್ ಹತ್ರ, ನಮ್ಗೆ ಈ ಹಿಂದೆ ಪ್ರಾಜೆಕ್ಟ್ 3 ಇಯರ್ಸ್ ಪ್ರಾಜೆಕ್ಟ್ ಅಲ್ಲಿ ಸಕ್ಸಸ್ ಅಚೀವ್ ಶಾಲೆಗಳಿಗೆ ನಮ್ಗೆ ಭೇಟಿ ಮಾಡಿಸಿದ್ವಿ ಸಾಕಷ್ಟು. ನಾವು ಇದುವರೆಗೂ ಸೂಲಿಬೆಲೆ, ಯಾವ್ದಾದ್ರು ಸಕ್ಕರೆ ಬೈಲು ಈ ಶಾಲೆಗಳಿಗೆ ಹೋಗಿದ್ನ ನಾವು ಪ್ರತಿ ಟ್ರೈನಿಂಗ್ ಅಲ್ಲಿ ಬೇರೆ ಬೇರೆ SDMCಗಳಿಗೆ ಹೇಳ್ತಾನೆ ಇರ್ತೀವಿ, ಆ ಶಾಲೆಗಳಿಗೆ ಹೋಗಿ ನೋಡಿ ನೋಡಿ ಅಂತ. ನಾವ್ ಈ ಸರಿ ಭರವಸೆ ಕೊಟ್ಟಿದ್ವಿ, SDMC ಶಾಲೆ ಪ್ರೆಸಿಡೆಂಟ್ಗಳನ್ನ ಅಥವಾ ಕಮಿಟಿಯಿಂದ ಒಂದಿಬ್ರನ್ನ ಎಕ್ಸ್ಪೋಸಲ್ ವಿಸಿಟ್ಗೆ ಕರ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಇದೆ ಅಂತ ನಮ್ಗೆ ಫಸ್ಟ್ ಹೇಳಿತ್ತು. ಅಟ್ಲೀಸ್ಟ್ ನಮ್ಗೆ ಅಧ್ಯಕ್ಷರು ಯಾರಿಗಾರು ಒಬ್ರಿಗೆ ಅವಕಾಶ ಕೊಡ್ಬೇಕಿತ್ತು. ಅಧ್ಯಕ್ಷರುಗಳು ಕೊಟ್ಟಿಲ್ಲ ಅಂದ್ರು ಅಟ್ಲೀಸ್ಟ್ PL ಯಾರು PFಗಳು ನಾವಿದ್ದೀವಿ, ನಮ್ಗೆ ಅದನ್ನ ಎಕ್ಸ್ಪೋಸಲ್ ವಿಸಿಟ್ ಮಾಡಿದ್ರೆ ಮತ್ತಷ್ಟು ನಮ್ ಸಬ್ಜೆಕ್ಟ್ಗೆ ಮೋಲ್ಡಿಂಗ್ ಆಗ್ತಿತ್ತು, ಕನೆಕ್ಟಿವಿಟಿ ರೈಸ್ ಆಗ್ತಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ನಮ್ಮೆಲ್ಲರ ಕೋರಿಕೆ ಮೇರೆಗೆ ಊಟ ಅತ್ಯುತ್ತಮವಾಗಿ ಕ್ವಾಲಿಟಿ ಇಂಪ್ರೂವ್ ಆಗ್ತಾನೆ ಇದೆ ಇವತ್ತು ಕಾಫಿಯಿಂದ. ಅದನ್ನ ಹೇಳಲೇಬೇಕು, ಅನ್ನದಾತೋ ಸುಖಿ ಭವ ಅಂತ. ಎಲ್ರಿಗೂ ಒಂದಿಷ್ಟ ಮತ್ತಷ್ಟು ನಾವೆಲ್ಲರೂ ಕೂಡ ಜೋಸಲ್ಲಿ ಇಲ್ಲಿ ಕಲ್ತಂತ ವಿಚಾರಗಳನ್ನ ಅಳವಡಿಸ್ಕೊಂಡು ಮತ್ತಷ್ಟು ಏನು ಜವಾಬ್ದಾರಿಯುತವಾಗಿ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಮತ್ತೆ ಒಂದು ರಿಕ್ವೆಸ್ಟ್, ಪಡಿನಲ್ಲಿ ಏನು ಶಿಕ್ಷಣ ಚಾವಡಿದು ಒಂದು ಪ್ರಾಜೆಕ್ಟ್ ಬರ್ತಿದೆ, ಅದಕ್ಕೆ ನಮ್ಮ ಸಂಚಲನ ಟೀಮ್ ಅಥವಾ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ವಾಲಂಟ್ರೀಸ್ ಇದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲಿಗಿದೆ ಇದು ಎಕ್ಸ್ಟೆಂಡ್ ಆಗುತ್ತಂತೆ. ನಾನು ಅವರು ನಮ್ಮ ಮನೆಗೆ ಬಂದು ಅವ್ರು ಮಾತಾಡಿದಾಗ ಪ್ರಾಜೆಕ್ಟ್ ಅವ್ರು ಹೇಳಿದ್ದಾರೆ, ಪ್ರತಿ ಜಿಲ್ಲೆಗೂ ಇದಾಗುತ್ತಂತೆ 3 ತಿಂಗಳ ನಂತರ. ನಮ್ಮ ಮೊದಲನೇ ಆದ್ಯತೆ ನಮ್ಮ ಟೀಮ್ ಅವ್ರಿಗೆ ಕೊಡ್ಬೇಕು ಅಂತ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ರಿಕ್ವೆಸ್ಟ್ ಮಾಡ್ಕೊಂತ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ.